ನವರಾತ್ರಿಯಲ್ಲಿ ಅದೆಷ್ಟೇ ದೂರದಲ್ಲಿ ಟಾಸೆಯ ಸದ್ದು ಕೇಳಿಸಿದ್ರೂ ಸಾಕು, ಹುಲಿ, ಸಿಂಹ, ಕರಡಿ ಹೀಗೆ ಯಾವುದಾದ್ರೂ ಒಂದು ವೇಷ ಮನೆ ಹತ್ರ ಬರುತ್ತೆ ಅಂತ ಮಕ್ಕಳು ಕಾಯ್ತಾ ಇರ್ತಾರೆ. ಇನ್ನು ಮನೆ ಬಾಗಿಲಿಗೆ ಬಂದು ನಲಿಯುವ ಇಂತಹ ವೇಷಗಳ ಜೊತೆ ತಾವೂ ಕುಣಿದು ಮಕ್ಕಳು ಎಂಜಾಯ್ ಮಾಡ್ತಾರೆ. ಟಾಸೆಯ ಸದ್ದಿನ ಮಹಿಮೆಯೇ ಹಾಗೆ, ಮಲಗಿದ್ದವರನ್ನು ಒಂದು ಬಾರಿ ಎದ್ದು ನಲಿಯುವಂತೆ ಮಾಡುವ ಮಾಂತ್ರಿಕ ಶಕ್ತಿ ಇದಕ್ಕೆ ಇದೆ. ಇದಕ್ಕೆ ಸಾಕ್ಷಿ ಎಂಬಂತೆ ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಸಿಂಹ ವೇಷವೊಂದು ಮನೆ ಮನೆಗೆ ಹೋಗಿ ಜನರನ್ನು ರಂಜಿಸ್ತಾ ಇರುವ ಸಂದರ್ಭ ಈ ಘಟನೆ ನಡೆದಿದೆ. ನಿರ್ಮಾಣ ಹಂತದಲ್ಲಿದ್ದ ಮನೆಯೊಂದರ ಬಳಿ ಸಿಂಹವೇಷ ಬಂದಿದ್ದೇ ತಡ, ಅಲ್ಲಿದ್ದ ಗಾರೆ ಕೆಲಸಗಾರನೊಬ್ಬ ಟಾಸೆಯ ಸದ್ದಿಗೆ ಸಖತ್ ಸ್ಟೆಪ್ ಹಾಕಿದ್ದಾರೆ. ಸಿಂಹವೇಷದ ಜೊತೆಗಿದ್ದ ಜೋಕರ್ ಜೊತೆ ಕುಣಿದು ಎಂಜಾಯ್ ಮಾಡಿದ್ದಾರೆ. ಕೈನಲ್ಲಿದ್ದ ಗಾರೆ ಕೆಲಸದ ಪರಿಕರ ಹಿಡಿದುಕೊಂಡೇ ತಾನೇ ಒಬ್ಬ ವೇಷಧಾರಿ ಎಂಬಂತೆ ನರ್ತಿಸಿದ್ದಾರೆ. ಗಾರೆ ಕೆಲಸಗಾರನ ಈ ಡಾನ್ಸ್ ವೈರಲ್ ಆಗಿದ್ದು, ಇವರಿಗೆ ಟಾಸೆ ಸದ್ದಿನ ಕ್ರೇಜ್ ಇದೆಯಾ ಅಥವಾ ಹಿಂದೆ ನವರಾತ್ರಿಯಲ್ಲಿ ವೇಷ ಹಾಕ್ತಾ ಇದ್ರಾ ಅಂತ ಜನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಕರಾವಳಿಯ ನವರಾತ್ರಿಯಲ್ಲಿ ಇದೆಲ್ಲ ಮಾಮೂಲಾಗಿದ್ರೂ ಈಗಿನ ಸಾಮಾಜಿಕ ಜಾಲತಾಣದಲ್ಲಿ ಇಂತಹದು ವೈರಲ್ ಆಗ್ತಾ ಇದೆ ಅಷ್ಟೇ ಅಂತ ಕೆಲವರು ಕಾಮೆಂಟ್ ಮಾಡ್ತಾ ಇದ್ದಾರೆ.